ತಮ್ಮ ಪ್ರಕಾರ ಬಣ್ಣ ಚಿಕಿತ್ಸೆ ಎಷ್ಟು ಉಪಕಾರಿ ಜನರಿಗೆ?
ಈ ತುಂಬ ಉಪಕಾರಿ ಆಗ್ತಿದೆ ಅಂತ ಜನಗಳಿಗೆ ಹೇಳ್ತಿದಾರಲ್ಲ, ತುಂಬ ಜನ ಏನು ಅವರ ಮೇಲೆ ಬಣ್ಣದಿಂದ ಆ ಚಿಕಿತ್ಸೆಯನ್ನು ಮಾಡ್ಕೊಳ್ತಿದ್ದಾರೆ ಈಗ ಸರ್.
ಇವತ್ತು ನಾವು Mangaluru ಲ್ಲೇ ನೋಡಿದ್ದೇವೆ, ಸಾವಿರಾರು ಜನ ಅಲ್ಲಿ ಕಾಯ್ತಾ ಇದ್ದರು ಚಿಕಿತ್ಸೆಗೆ.
ಹಾಂ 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 ಮಾಡ್ಕೊಂಡಿದ್ದಾರಲ್ಲ. ಯಾಕೆಂದರೆ ಸ್ವತಃ ನಾವೇ ಮಾಡಿಕೊಂಡು ಇಷ್ಟೊಂದು ಗುಣಮುಖ ನಾನಾದೆ ಅಂದಮೇಲೆ ಅದು ಎಲ್ರಿಗೂ ಹಾಗೆ ಆಗತ್ತೆ ಅಲ್ವಾ? ಅದನ್ನು ಸರ್ ಪ್ರತಿಯೊಂದು ಭಾಳ ಸೂಕ್ಷ್ಮದಲ್ಲಿ ಅವ್ರು ಗಮನಿಸಿ ಅದನ್ನು ಹೇಳ್ತಾರೆ. ಕಳೆದ ಬಾರಿ ನಾನು ಬೆಂಗಳೂರಿಗೆ ಹೋಗಿದ್ದಾಗ ಆಲ್ಮೋಸ್ಟ್ ಕೆನ್ನೆ ಎಲ್ಲ ಹೀಗೆ ಒಳಗೆ ಹೋಗ್ಬಿಟ್ಟು ಒಂಥರ ಆಗಿತ್ತು ನನಗೆ. ಅವ್ರು ನನ್ನ ನೋಡಿದ ತಕ್ಷಣ ನಿಮಗೆ ಸ್ಪ್ಲೀನಲ್ಲಿ ಪ್ರಾಬ್ಲಮ್ ಹೇಳಿದ್ರು. ಹೌದಾ ಸರ್, ಇದನ್ನು ಆಲ್ಟರ್ನೇಟ್ ಡೇಸ್ ಹಿಂಗೆ ಸ್ಪ್ಲೀನ್ನ ಪ್ರೆಸ್ ಮಾಡ್ತಾ ಇರಿ, ಸರಿಯಾಗುತ್ತೆ 1 ಮಂತ್ ಹೇಳಿದ್ರು. ಎಕ್ಸಾಕ್ಟ್ಲಿ 1 ಮಂತ್ ಪುನಃ ನನ್ನ ಕೆನ್ನೆ ತುಂಬಿಕೊಂಡು ಬಂತು. ಇದನ್ನು ಹೆಂಗೆ ಗೊತ್ತಾಗುತ್ತೆ ಇವರಿಗೆ ಅಂತ ಹಿಂಗೆ ನೋಡ್ತಾರೆ ಅವ್ರು. ಫಸ್ಟ್ ಮುಖನೇ ನೋಡ್ತಾರೆ, ಹೀಗೆ ಹೋದ ಕೂಡಲೇ ಟಕ್ ಅಂತ ಹೇಳ್ತಾರೆ.
ಅದು ಸಾಧ್ಯ ಆಗುತ್ತೆ ಸರ್ ಮುಖ ನೋಡಿ ಸಮಸ್ಯೆಗಳನ್ನು ಹೇಳೋದು?
ಇದೆ.
ನಿಮ್ಮ ಇದು ಫೇಶಿಯಲ್ ರಿಫ್ಲೆಕ್ಸಾಲಜಿ ಅಂತ ಕರಿತೀವಿ. ನಿಮ್ಮ ಮುಖದಲ್ಲಿ ಆ ಸ್ಕಿನ್ ವೇರಿಯೇಷನ್ಸು, ಕಲರ್ ವೇರಿಯೇಷನ್ಸು, ಆ ಪಿಂಪಲ್ಸು, ಆ ಸ್ಟ್ರಕ್ಚರ್ ನೋಡಿದಾಗ ನಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ್ಯಾವ ಆರ್ಗನ್ ಏನೇನು ಸ್ಟೇಟಸಲ್ಲಿದೆ ಅಂಥೇಳಿ. ಈ ಅನುಭವ ಅಷ್ಟೇ, ಇದಕ್ಕೇನು ಡಿಗ್ರಿಗಳು ಬೇಕಾಗಿಲ್ಲ. ದಿನಾ 150-200 ಪೇಷಂಟ್ ನೋಡ್ತೀವಿ. ನೋಡಿ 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 ಫಸ್ಟ್ ನಾಡಿ ನೋಡ್ತೀವಿ, ನಾಲಿಗೆ ನೋಡ್ತೀವಿ, ಮುಖ ನೋಡ್ತೀವಿ.
ಅದರ ಜೊತೆ ನಾಡಿ ಸ್ವರ ಏನದು?
ನಾಡಿ ಸ್ವರ ಅಂದರೆ it's a pulse diagnosis instrument. ನಾನು ಸಾವಿರಾರು ವಿದ್ಯಾರ್ಥಿಗಳನ್ನು ಹುಟ್ಟಾಕಿದೆ ಅಕಾಡೆಮಿ, ಬಟ್ ಅವರಿಗೆ ಡಯಾಗ್ನೋಸಿಸ್ಗೆ, ಟ್ರೀಟ್ಮೆಂಟ್ ಸಜೆಷನ್ಗೆ ಹೆಲ್ಪ್ ಆಗಲಿ ಅಂತ ನಾವು ಒಂದು ಇನ್ಸ್ಟ್ರೂಮೆಂಟ್ ಮಾಡಿದ್ದೀವಿ. ಆ ಸೆನ್ಸರ್ನ ನಿಮ್ಮ ನಾಡಿ ಮೇಲೆ ಇಟ್ಟಾಗ, ಮೊಬೈಲ್ ಕನೆಕ್ಟ್ ಮಾಡಿದಾಗ ಅದು ಸಂಪೂರ್ಣ ವಿವರ ಕೊಡುತ್ತೆ. ನಿಮ್ಮ ದೇಹದಲ್ಲಿ ವಾತಪಿತ್ತ ಕಫ ಹೇಗಿದೆ, ಪಂಚಭೂತಗಳು ಹೇಗಿದೆ, ಮೆರಿಡಿಯನ್ ಲೆವೆಲ್ ಇಂಬ್ಯಾಲೆನ್ಸ್ ಹೇಗಿದೆ, ನೀವು ಯಾವ ಕಲರ್ ಆಗ್ಬೋದು, ಯಾವ ಪ್ರೆಷರ್ ಪಾಯಿಂಟ್ ಮಾಡ್ಬೋದು, ಏನು ಊಟ ಚೇಂಜ್ ಮಾಡ್ಕೋಬೇಕು, ಎಲ್ಲವುದು ಬರುತ್ತೆ.
ಬರ್ತದೆ.
So that even common man can practice. So 2018ರಲ್ಲಿ launch ಮಾಡಿದ್ದು, ಇಲ್ಲಿವರೆಗೂ 5,000ಕ್ಕಿಂತ ಹೆಚ್ಚು ಜನ ಅಕ್ರಾಸ್ 20 ಕಂಟ್ರೀಸಲ್ಲಿ ಇದನ್ನು ಕೊಂಡ್ಕೊಂಡಿದ್ದಾರೆ, ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಅವ್ರ ಮನೇನ ಮೆಡಿಸಿನ್ ಫ್ರೀ ಮಾಡ್ಕೊಂಡಿದ್ದಾರೆ.
20 ದೇಶಗಳಲ್ಲಿ ಜನ.
20 ದೇಶಗಳಲ್ಲಿ ಇದೆ.
ಈಗ ವಿದೇಶಗಳಲ್ಲಿ ಈ ಒಂದು ಚಿಕಿತ್ಸೆ ಬಗ್ಗೆ ಯಾವ ರೀತಿ ಪ್ರತಿಕ್ರಿಯೆ ಬರ್ತದೆ?
ಅದ್ಭುತವಾಗಿದೆ. ಆ್ಯಕ್ಚುಲಿ ನಮ್ಮ ಇಂಡಿಯಾದಲ್ಲೇ ತುಂಬ ಕಡಿಮೆ ಇರೋದು. ನಮ್ಮ ಫ್ರೆಂಡ್ ಒಬ್ಬ ಕೆನಡಾಗೆ ಹೋದ. ಇಲ್ಲಿ ನನ್ನ ಕ್ಲಾಸ್ಮೇಟ್ ಅವನು, ಇಂಜಿನಿಯರಿಂಗ್ ಕ್ಲಾಸ್ಮೇಟು. ನಾನು ಅಕ್ಯುಪ್ರೆಷರ್ Colour Therapy ಅಂದರೆ ಏನೇನೋ ಮಾಡ್ತೀಯಲ್ಲ, ಅಲ್ಲಿ ನಿನ್ನ ಕೆಲಸ ಇಲ್ಲ ಅಂತಿದ್ದ. ಅವನು USಗೆ ಹೋದ್ಮೇಲೆ, ಅಲ್ಲಿಂದ ಕೆನಡಾಗೆ ಹೋದ್ಮೇಲೆ ಫೋನ್ ಮಾಡ್ತಾನೆ ನನಗೆ, ಮಗ ಇಲ್ಲಿ ಅಕ್ಯುಪಂಚರಿಸ್ಟ್ ರೋಡಿಗೆ ಒಬ್ಬರು ಇದ್ದಾರಲೇ ಅಂತ.
ನಮ್ಮ ದೇಶ ದುರಂತ ಅದು, ನಮ್ಮಲ್ಲಿರುವಂಥದ್ದು ನಮಗೆ ಬೇಡ, ಬೇರೆ ಯಾವುದೋ ದೇಶದವ್ರು ಹೇಳಿದ್ಮೇಲೆ.
ನೋಡಿ, ಇವಾಗ ನಮ್ಮ ವಿದ್ಯೆನ ಅವ್ರು ತಗೊಂಡೋಗಿ ಮೆಡಿಸಿನ್ ಫ್ರೀ ಆಗಿದ್ದಾರೆ. ಅವ್ರ ಮೆಡಿಸಿನ್ ನಾವು ತಿಂದು ತಿಂದು ಲಿವರ್ ಕಿಡ್ನಿನ ಹಾಳು ಮಾಡ್ಕೋತಾ ಇದೀವಿ. ಇದು ವಿಪರ್ಯಾಸ ಅಂದರೆ.
ಇದರ ಬಗ್ಗೆ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತದೆ, ಹೆಚ್ಚು ಸಮಯ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಈ ಒಂದು ಜನರು ಯಾವ ರೀತಿ ಇದನ್ನು ಕಲಿಬೋದು, ಎಷ್ಟು ಸಮಯ ಬೇಕು ಏನು?
ತುಂಬ ಸುಲಭ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಸುಲಭ. ಸೊಂಟ ನೋವು ಬರ್ತಿದೆ ಅಂದ ತಕ್ಷಣ ಇಲ್ಲಿ ರಿಂಗ್ ಫಿಂಗರ್ ಮಿಡಲ್ ಫಿಂಗರ್ ನಡುವೆ ಹಿಂಗೆ ಒಂದು ಸ್ಕೈ ಬ್ಲೂ ಲೈನ್ ಹಾಕಿ ಅಂತ ಹೇಳ್ತಾರೆ. ಅದು ಫೈರ್ ಇನ್ಕ್ರೀಸ್ ಆದ ತಕ್ಷಣ ಅಲ್ಲಿ ಫೈರ್ ಇರೋದಿಲ್ಲ ಬಹುಶಃ, ಹಾಗೆ ಫೈರ್ ಇನ್ಕ್ರೀಸ್ ಆದ ತಕ್ಷಣ ಆಟೋಮೆಟಿಕ್ ಅದು ಹೋಗ್ಬಿಡುತ್ತೆ. ಆಮೇಲೆ ನಾನು ಹಾಗೆ ಮಾಡ್ತೀನಿ, ಈಗ ಜಸ್ಟ್ ಕಲರ್ ಹಾಕ್ಬಿಟ್ಟು 10 ನಿಮಿಷ ಕೂತ್ಕೊಳ್ಳಿ ಅಂತ, 10 ನಿಮಿಷ ಆದಮೇಲೆ ಎದ್ದು ನಿಲ್ತಾರೆ, ಹಾಂ ಸರಿ ಆಯ್ತು ಈಗ ಅಂತ ಹೇಳ್ತಾರೆ.
ಟ್ರೈ ಮಾಡ್ಬೋದು ನೋಡಿ.
ಹಾಂ
This is your spinal reflex.
ಹಾಂ
ಯಾರಿಗಾದ್ರೂ ಸೊಂಟ ನೋವಿದ್ರೆ ಈ ಸ್ಕೈ ಬ್ಲೂ ಕಲರ್ ಹಾಕಿ ಒಂದು 10 ನಿಮಿಷ ಬಿಟ್ಟು ವಾಕ್ ಮಾಡಿ ಚೆಕ್ ಮಾಡ್ಕೊಳ್ಳಿ ಅಷ್ಟೇ.
ಮಧ್ಯದ ಬೆರಳು ಮತ್ತು ಉಂಗುರ ಬೆರಳ ನಡುವೆ.
ಆಗ್ಬಿಡತ್ತೆ.
ಇಲ್ಲಿ ನೋಡಿ,
ಆಮೇಲೆ ಇದು ಅಷ್ಟೇ ಗಂಟುಗಳಿಗೆ, ಇಲ್ಲಿ ಮಂಡಿಗೆ ಅಂತ ಹೇಳಿದ ತಕ್ಷಣ ಮಧ್ಯದ ಈ ಮಧ್ಯ ಬೆರಳು ಈ ಬೆರಳಿಗೆ ಗಂಟಿಗೆ ಹಾಕಿದರೆ ರೌಂಡ್ ಸರ್ಕಲ್ಲು, ಮಂಡಿ ನೋವು ಇರೋದಿಲ್ಲ. ಅದ್ರಲ್ಲಿ ಸರ್ ಇನ್ನೊಂದೇನು ಗೊತ್ತಾ, ಅದ್ರಲ್ಲಿ ಕೆಲವ್ರಿಗೆ ಹೀಟ್ ಆದವ್ರಿಗೊಂದು ಬೇರೆ, ಕೋಲ್ಡ್ ಆದವ್ರಿಗೊಂದು ಬೇರೆ ಇರುತ್ತಲ್ವಾ?
ಹೌದು ಬೇರೆ ಇರುತ್ತೆ.
ಹಾಂ,
ನೋಡ್ತೀನಿ ಇವಾಗ ಮಂಡಿನಲ್ಲಿ ಕೆಲವ್ರಿಗೆ ಚಿಪ್ಸ್ ಹೌದಿರುತ್ತೆ, ಕೆಲವ್ರಿಗೆ ಅಲ್ಲಿರೋ ಲಿಗಮೆಂಟ್ಸ್ ಟೆಂಡೆನ್ಸ್ ವೀಕ್ ಆಗಿರ್ತವೆ, ಇನ್ನು ಕೆಲವ್ರಿಗೆ ಅಲ್ಲಿ ದ್ರವನೇ ಕಮ್ಮಿ, ಸೈನಲ್ ಫ್ಲೂಯಿಡ್ ಕಡಿಮೆ ಆಗಿರುತ್ತೆ. ಬೇಸ್ಡ್ ಆನ್ ಅವ್ರ ಸಿಂಪ್ಟಮ್ಮು, ಅವ್ರ ಎಕ್ಸ್ರೇ ರಿಪೋರ್ಟು, ಅವರ ನಾಡಿ, ಅದ್ರ ಮೇಲೆ ಬೇರೆ ಕಲರ್ ಬೇರೆ ಕಲರ್ ಚೇಂಜ್ ಆಗುತ್ತೆ.
ಅದು ಮುಟ್ಟು ನೋಡುವಾಗ ಒಂದು ಒಳಗೆ ಹೋದಂಗೆ ಆಗತ್ತೆ ನೀರಿದ್ದರೆ.
ಹಾಂ, ಸ್ವೆಲ್ಲಿಂಗ್ ಇತ್ತು ಅಂದ್ಕೊಳ್ಳಿ, ಎಲ್ಲೋ ಸ್ಕೈ ಬ್ಲೂ ಕೊಡ್ತೀವಿ. ಇಲ್ಲ ವಾತದಿಂದ ಜಾಸ್ತಿ ಆಗಿದೆ, ಅಲ್ಲಿ ಡ್ರೈ ಆಗಿದೆ ಅಂತಂದ್ರೆ ನನಗೆ ಸ್ಕೈ ಬ್ಲೂ ಮತ್ತು ಪರ್ಪಲ್ ಕೊಡ್ತೀವಿ. ಇಲ್ಲ ಅಲ್ಲಿ ಏನಾದ್ರು ಇನ್ಫೆಕ್ಷನ್ ಆಗಿದೆ ಅಂದ್ರೆ ಬ್ಲ್ಯಾಕ್ ಕೊಡ್ತೀವಿ. ಡಿಪ್ ಎಲ್ಲ
ಈಗ ಪಾರ್ಶ್ವವಾಯುನಂತಹ ಸಮಸ್ಯೆಗಳು ಇದರಿಂದ ಗುಣ ಆಗುವ ಸಾಧ್ಯತೆಗಳಿದೆ.
ಪಾರ್ಶ್ವವಾಯು ಆಗ್ತಾರೆ, ಸ್ವಲ್ಪ ಸ್ಲೋ ಈ ರಿಕವರ್ ಆಗ್ತಾರೆ. ಬಟ್ ನನ್ನ ಪ್ರಕಾರ ನಾವೇ ಇಂಡಿವಿಜುವಲ್ ಆಗಿ ಅವ್ರನ್ನ ಕೇರ್ ಮಾಡಿದ್ರು it takes 6 months, more than 6 months.
ಅದರ ಜೊತೆಯಲ್ಲಿ ಕೆಲವೊಂದು ಕಾಯಿಲೆಗಳು ಹುಟ್ಟಿದ ನಂತರ ಬರ್ತವೆ, ಕೆಲವು ಹುಟ್ಟುವ ಜೊತೆಗೆ ಬರ್ತವೆ, ಜನ್ಮಜಾತ ಅಂತ ನಾವು ಹೇಳ್ತೇವೆ. ಈ
ಸೊ ಸ್ಪೆಷಲ್ ಚೈಲ್ಡ್ ಇರ್ಬೋದು, ಬೈ ಬರ್ತ್ ಯಾವುದೇ ಕಾಯಿಲೆ ಬಂದಿದೆ ಅಂದ್ರೆ ನನಗೆ ಅದನ್ನು ಸರಿ ಮಾಡೋಕ್ಕಾಗಲ್ಲ ನಮ್ಮದ್ರಲ್ಲಿ. ನಮ್ಗೇನಿದ್ರೂ ಆದಮೇಲೆ ಬರುತ್ತಲ್ಲ, ಅದನ್ನು ನಮ್ಮದು ರಿಪೇರಿ ಕೆಲಸ ಅಷ್ಟೇ. ನಿಮಗೆ ಸಿಸ್ಟಮೇ ಪ್ರಾಬ್ಲಮ್ ಇದೆ, ಆ ಮಿಷನ್ನೇ ಪ್ರಾಬ್ಲಮ್ ಇದೆ ಅಂದರೆ ನಾವು ಮಾಡೋಕ್ಕಾಗಲ್ಲ, ಓನ್ಲಿ ರಿಪೇರಿ ಕೆಲಸ ಮಾಡ್ತೀವಿ.
ಏನು ಮಾಡೋಕ್ಕಾಗಲ್ಲ. ಈಗ ಬಣ್ಣಗಳು ಬದಲಾದಲ್ಲಿ ಏನಾದರೂ ಸಮಸ್ಯೆ ಆಗಲೇ ಒಂದ್ಸರಿ ಕೇಳಿದೆ ನಾನು. ಈಗ ನೀಲಿ ಬದಲು ಬೇರೆ ಬಣ್ಣ ಹಾಕಿದರೆ ಏನಾದರೂ ಸಮಸ್ಯೆ ಆಗ್ಬೋದು?
ರಿಸಲ್ಟ್ ಬರಲ್ಲ ಅಷ್ಟೇ, ವೆರಿ ಸಿಂಪಲ್. ಹೇಗೆ ಸ್ಕೈ ಬ್ಲೂ ಹಾಕಿರಿಗಿನಾಗ ಏನಾಗುತ್ತೆ, ಪೇನ್ ಕಮ್ಮಿ ಆಗುತ್ತೆ.
ಹಾಂ.
ಡಾರ್ಕ್ ಬ್ಲೂ ಹಾಕಿದರೆ ಏನೂ ಆಗಲ್ಲ ಅಷ್ಟೇ, ಏನೂ ಆಗಲ್ಲ.
ಹ್ಞೂ.
ಈಗ ಹೆಚ್ಚಿನವ್ರಿಗೆ
ಅಂದರೆ ಬಣ್ಣ ಹೆಚ್ಚಿನವರು ಸ್ವಲ್ಪ ನೋವಾದರೆ ಪೇಯ್ನ್ ಕಿಲ್ಲರ್ ತಗೊಳ್ಳೋದು, ಅದರ ಅಡ್ಡ ಪರಿಣಾಮದ ಅವ್ರಿಗೆ ಗೊತ್ತಿರುವುದಿಲ್ಲ ಬಹುಶಃ. ಹಾಗಾಗಿ ಬಣ್ಣದಲ್ಲಿ ಯಾವುದು ಹೇಳಿದೆ.
ಒಂದೇ ಒಂದು ಬಣ್ಣ pain killer, sky blue colour. ಈಗ ನೋಡಿ, this is the body reflex. ದೇಹದ ಮುಂಭಾಗ, ದೇಹದ ಹಿಂಭಾಗ. ನಿಮ್ಗೆ ಎಲ್ಲೇ ನೋವು ಇದ್ದರೆ ಇದನ್ನು, ಫಾರ್ ಎಕ್ಸಾಂಪಲ್ ತಲೆನೋವಿತ್ತು, ಇಲ್ಲಿ ಸ್ಕೈ ಬ್ಲೂ ಹಾಕಿ. ಮಂಡಿ ನೋವಿತ್ತು, ಇಲ್ಲಿ ಸ್ಕೈ ಬ್ಲೂ ಹಾಕಿ. ಶೋಲ್ಡರ್ ಪೇನ್ ಇತ್ತು, ಇಲ್ಲಿ ಸ್ಕೈ ಬ್ಲೂ ಹಾಕಿ. ಸೊಂಟ ನೋವಿತ್ತು, ಇಲ್ಲಿ ಸ್ಕೈ ಬ್ಲೂ ಹಾಕಿ. ಕತ್ತು ನೋವಿತ್ತು, ಇಲ್ಲಿ ಸ್ಕೈ ಬ್ಲೂ ಹಾಕಿ. ಸ್ಕೈ ಬ್ಲೂ ಹಾಕಿ ವಿತಿನ್ ಹಾಫ್ ಆನ್ ಅವರಲ್ಲಿ ಮೋರ್ ದೆನ್ 50% ರಿಲೀಫ್ ನೀವು ತಗೋತೀರ. ಇದನ್ನೇ ನೀವು ಒಂದು ವಾರ 2 ವಾರ ಹಾಕೋದ್ರೊಳಗಡೆ ಪೇನೇ ಇರಲ್ಲ.
ತಾವು ಹಳದಿಯನ್ನು ಭೂತತ್ವ ಅಂತ ಹೇಳಿದ್ರಿ, ನೀಲಿ ಯಾವ ತತ್ವ?
ಇದು ಅಗ್ನಿತತ್ವ.
ಅಗ್ನಿ. ಹಾಂ.
ಅಗ್ನಿ
ಪೇನ್ ಇದೆ ಅಂದರೆ ಅಲ್ಲಿ ಸರ್ಕ್ಯುಲೇಷನ್ ಇಲ್ಲ ಅಂತ, ಇದು ಸರ್ಕ್ಯುಲೇಷನ್ ಕೊಡುತ್ತೆ.
ಇಲ್ಲ ಅಂತ.
ಅದೇ.
ಮತ್ತು ಇನ್ನು ಹೆಡ್ ರೀಲಿಂಗ್ ಬರುತ್ತೆ ಕೆಲವ್ರಿಗೆ, ಚಕ್ಕರ್ ಬರುತ್ತೆ. ಕೆಲವ್ರಿಗೆ ಹೇಳ್ತಾರೆ ನೀರು ತುಂಬಿ ಹೆವಿನೆಸ್ ಬಂದು ಚಕ್ಕರ್ ಬರುತ್ತೆ, ಕೆಲವ್ರಿಗೆ ಹಾಗೆ ಚಕ್ಕರ್ ಬರುತ್ತೆ.
ಹಾಂ,
So this difference heat and cold.
ಎರಡು ಥರ ಗಿಡಿನೆಸ್ಸಲ್ಲಿ ಎರಡು ಥರ ಇದೆ. ಒಂದು ಪಿತ್ತ ಜಾಸ್ತಿಯಾಗಿ ಪಿತ್ತದಿಂದ ತಲೆ ಸುತ್ತು ಬರುತ್ತೆ, ಅವರಿಗೆ ನಾವು ಗ್ರೀನ್ ಕಲರ್ ಕೊಡ್ತೀವಿ.
ಇನ್ನು ಕೆಲವರು ವರ್ಟಿಗೋ ಸಮಸ್ಯೆಯಿಂದ ಬರ್ತದೆ.
ವರ್ಟಿಗೋ it's It's a phlegm accumulation in brain ಅಂತ ಕರೀತಾರೆ ಟ್ರೆಡಿಷ್ನಲ್ ಚೈನೀಸ್ ಮೆಡಿಸಿನಲ್ಲಿ. ನಿಮಗೆ ಫ್ಲೆಮ್ ಅಕ್ಯುಮುಲೇಷನ್ ಆಗಿರುತ್ತೆ ಅಂದರೆ ಗಿನಾಗ ಅವ್ರದಲ್ಲಿ ಕಫ ತತ್ವ ಜಾಸ್ತಿ ಆಗಿರುತ್ತೆ. ತುಂಬ ದಿವಸದಿಂದ ಡಯಾಬಿಟೀಸ್ ಇರೋದು, ತುಂಬ ದಿವಸದಿಂದ BP ಇರೋರು, ತುಂಬ ದಿವಸದಿಂದ ಕ್ರಾನಿಕ್ ಇಲ್ನೆಸ್ಸಿಂದ ಸಫರ್ ಆಗೋರು, over the period of time ಆ ವರ್ಟಿಗೋ ಇಂಬ್ಯಾಲೆನ್ಸ್ ಬರುತ್ತೆ ನಡಿಬೇಕಾದ್ರೆ. ಸೊ ಅವರಿಗೆ ಸ್ವಲ್ಪ ಪಿತ್ತನ ವೃದ್ಧಿ ಮಾಡಿ ಕಫನ ಕಡಿಮೆ ಮಾಡೋದ್ರಿಂದ 1-1.5 ತಿಂಗಳಲ್ಲಿ ಅದರಿಂದ ಆಚೆ ಬರ್ಬೋದು ಅವರು.
ಇದು ಆರೋಗ್ಯದ ಸಂಬಂಧಿ ಪ್ರಶ್ನೆಗಳಾಯಿತು. ಇನ್ನು ಕೆಲವೇ ನಿಮಿಷಗಳಲ್ಲಿ ಅದನ್ನು ಮುಗಿಸುವಂಥ ಅನಿವಾರ್ಯ. ಕೆಲವರು ಸೌಂದರ್ಯ ಪ್ರಜ್ಞೆ ಇರುವವರಿಗೆ ಕೂದಲು ಉದುರುವುದು, ಅದಕ್ಕೇನಾದರೂ ಬಣ್ಣದಿಂದ ಅವಕಾಶ ಇದೆಯಾ?
ಅಲ್ಲ, ಕೂದಲು ಉದುರೋದನ್ನ ಬಣ್ಣ ಹಾಕಿ ಸ್ವಲ್ಪ ಕಡಿಮೆ ಮಾಡ್ಬೋದು. ಬಟ್ ಅದರಿಂದ ಆಚೆ ಬರ್ಬೇಕಂದ್ರೆಗಿನಾಗಿ ಏರ್ ಫಾಲ್ ಆಗ್ತಿದೆ ಅಂದರೆ ಅದಕ್ಕೆ ನ್ಯೂಟ್ರಿಷನ್ ಸಿಗ್ತಾ ಇರಲ್ಲ. ನೀವು ಬಿಳಿಯನ್ನ ಕೆಂಪನ್ ಸಾರು ತಿಂದ್ಬಿಟ್ಟು ನ್ಯೂಟ್ರಿಷನ್ ಕೊಡ್ದಂಗೆ ಏರ್ ಬರ್ಬೇಕಾದ್ರೆ ಅದು ಹೆಂಗಾಗತ್ತೆ ಹೇಳಿ? ಒಳ್ಳೆ ಆಹಾರ ಕೊಡಬೇಕು.
ಚರ್ಮಕ್ಕೆ ಕಾಂತಿ, ವಿಶೇಷವಾಗಿ ಕಪ್ಪು ಬಣ್ಣ ಇರುವವರು ಸ್ವಲ್ಪ ಗೌರವವನ್ನು ಪಡೆಯುವಂಥದ್ದು. ಪ್ರಸಾಧನಗಳು ಇವತ್ತು ಅನಿವಾರ್ಯ, ಅದರ ಬಣ್ಣಗಳೆಲ್ಲ ಏನದು?
ಕಲರ್ ಚೇಂಜ್ ಆಗಲ್ಲ. ನಿಮಗೆ ಸ್ಕಿನ್ ಡ್ರೈನೆಸ್ ಇದ್ದರೆ, ಸ್ಕಿನ್ ಇಚ್ಚಿಂಗ್ ಇದ್ದರೆ, ಇಲ್ಲ ಸ್ಕಿನ್ನಲ್ಲಿ ಏನಾದ್ರು ಸ್ವಲ್ಪ ಕಲೆಗಳಿದ್ದರೆ ಅದನ್ನು ಸರಿ ಮಾಡ್ಬೋದು.
ಏನು ಬರುತ್ತೆ?
ಪರ್ಪಲ್ ಕಲರ್ ಯೂಸ್ ಮಾಡ್ತೀವಿ, ಮತ್ತು ಪಿಂಕ್ ಕಲರ್ ಯೂಸ್ ಮಾಡ್ತೀವಿ. ಬೇರೆ ಬೇರೆ ಬಣ್ಣದಲ್ಲಿ ರಿಸಲ್ಟ್ಸ್ ಚೆನ್ನಾಗಿದೆ. ಕೆಂಪಿರೋರ್ನ ಬೆಳ್ಳಗ ಕರ್ಗ ಮಾಡ್ತೀನಿ, ಬಾಲ್ಡ್ ಇರೋರ್ನ ಏರ್ ಬರಂಗೆ ಮಾಡ್ತೀನಿ, ಅವೆಲ್ಲ ಅತಿಶಯೋಕ್ತಿ ಆಗುತ್ತೆ, ಅವೆಲ್ಲ ಆಗಲ್ಲ.
ಖಂಡಿತ ಇವತ್ತು ಪ್ರಸಾದನಗಳು ಆ ರೀತಿಯ ಸುಳ್ಳುಗಳನ್ನು ಹೇಳ್ತಾನೆ ಇರ್ತಾರೆ.
ಇವಾಗ ಮಾರ್ಕೆಟಲ್ಲಿ ಇರೋದು ನಡೀತಿರೋದೇ ಅದು. ಓಕೆ, ನಮ್ಮ ಫ್ರೆಂಡ್ ಹೇಳ್ದ,
ಯಾವ ಪ್ರಸಾದನ ಹಾಕಿದರೂ ಒಂದು ವಾರದಲ್ಲಿ ಬೆಳಗಾಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲ ಏನೇ ಆಗಲಿ ನಾನು ಹೇಳ್ತಿದ್ದೀನಲ್ಲ, ನೀವು ಬೈ ಬರ್ತ್ ಏನಿರುತ್ತೋ ಆ ಮಿಷನ್ ಅದನ್ನು ಚೇಂಜ್ ಮಾಡಲ್ಲ ನಾವು. ಆ ರಿಪೇರಿ ಬಂದರೆ ರಿಪೇರಿ ಮಾಡ್ತೀವಿ.
ಖಂಡಿತ. ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ ಬಂದಿದೆ ಸರ್. ಕೊನೆಯದಾಗಿ ಏನು ಹೇಳ್ತಾರೆ? ಇಬ್ಬರನ್ನು ನಾನು ಕೇಳ್ತಾ ಇದ್ದೇನೆ.
Colour Therapy, ಆಕ್ಯುಪ್ರೆಷರ್ ಆಗಲಿ, ಇದು ನಮ್ಮ ಕೋರ್ಸ್ಗಳು ತುಂಬ ಬರ್ತಾ ಇದೆ ಬಸವ ಅಕಾಡೆಮಿಯಿಂದ. ಎಲ್ಲರೂ ಕೂಡ ಕಲೀರಿ ಆದಷ್ಟು. ನೀವು ಹೊರಗಡೆಯವ್ರಿಗೆ ಚಿಕಿತ್ಸೆ ಮಾಡಿಲ್ಲ ಅಂದರೂ ಮನೆಯವ್ರಿಗೆ ಸ್ವಂತ ಮಾಡ್ಕೊಳ್ಬೋದು. ಆಸ್ಪತ್ರೆಗೆ ವಿಪರೀತ ಹಣ ಹಾಕ್ಕೊಂಡು ಅಥವಾ ತುಂಬ ಸಫರ್ ಆಗೋದ್ರಿಂದ ನೀವು ಹೊರಗೆ ಬರ್ಬೋದು. ಆದ ಕಾರಣ ಇದನ್ನು ಕಲೀರಿ ಅಂತ ನಾನು ಎಲ್ಲರ ಹತ್ರ ಹೇಳ್ತೀನಿ. ಹಾಗೆ ಈ ಮುಖಾಂತರ ನಾನು ಹೇಳ್ತೀನಿ, ನನ್ನದು ಕ್ಲಿನಿಕ್ ಅಶೋಕ್ ನಗರದಲ್ಲಿದೆ, ಇಲ್ಲೇ Mangaluru ಇನಲ್ಲಿ, ಮ್ಯಾಂಗ್ಳೂರ್ ಹೀಲರ್ ನಾನು. ಹಾಗೆ ನಮ್ಮ ಕೋಟೆಕಾರ್ನಲ್ಲಿ ಪ್ರಶಾಂತ್ ಅನ್ನೋರಿದ್ದಾರೆ, ಸುಳ್ಯದಲ್ಲಿ ಹೊನ್ನಪ್ಪ ಅನ್ನೋರಿದ್ದಾರೆ, ಆಮೇಲೆ ಕಡಬದಲ್ಲಿ ಈಗ ಪ್ರೇಮ್ಚಂದ್ ಅನ್ನೋರಿದ್ದಾರೆ, Udupi ಯಲ್ಲಿ ಜಯಲಕ್ಷ್ಮಿ ಅನ್ನೋರಿದ್ದಾರೆ, ತುಳಸಿ ಇದ್ದಾರೆ. ಸೊ ಹೀಗೆ ಇವರೆಲ್ಲ ಈಗ ಕಾಣಿಸ್ತಿರೋ ಅಂಥವ್ರು. ಇನ್ನೂ ತುಂಬ ಜನ ಹೀಲರ್ಸ್ ಇದ್ದಾರೆ. ನೀವು ಕೂಡ ಕಲೀರಿ, ಈ ಒಂದು ಕಾಯಿಲೆಗಳಿಂದ ಹೊರಗೆ ಬನ್ನಿ ಬೇಗ ಅಂತ ಈ ಮುಖಾಂತರ ಹೇಳ್ತೇನೆ.
ವಿಶ್ವವನ್ನು ತಿರುಗಿದವರು ತಾವು, ಹೇಳಿ ಸರ್.
ನಾವೆಲ್ಲ ಪ್ರಾಕ್ಟೀಸ್ ಮಾಡೋದು ಅದೆಲ್ಲ ನನಗೇನೆಂದರೆ ಎಲ್ಲರೂ ಹೇಳ್ತಾರೆ ನೀವೇ ಪ್ರಾಕ್ಟೀಸ್ ಮಾಡಿ. ಡೈಲಿ ನೋಡ್ತೀನಿ ಕ್ಲಿನಿಕಲ್ಲಿ, ಬಟ್ ನನಗೆ ಸೋಷಲ್ ರಿಫಾರ್ಮೇಷನ್ ಬೇಕು. ಮನೆ ಮನೆಗಳಲ್ಲಿ ಹೀಲರ್ ಬರಬೇಕು. ಆ ಒಂದು ಉದ್ದೇಶದಿಂದ ನಮ್ಮ ಫೀಸು 1000 ರೂಪಾಯಿ 2000 ರೂಪಾಯಿ ಇರುತ್ತೆ, ಅದನ್ನು ಕಟ್ಟೋಕ್ಕಾಗಲ್ಲ ಅಂದರೆ ತೊಂದರೆ ಇಲ್ಲ. Just YouTube, Facebook, Instagram Basava Acu Academy ಅಂತ ಹೋಗಿ ಸಬ್ಸ್ಕ್ರೈಬ್ ಆಗಿ ನನ್ನಲ್ಲಿರೋ ವಿದ್ಯೆ 80% ಅಲ್ಲಿ ಫ್ರೀಯಾಗಿ ಕೊಟ್ಬಿಟ್ಟಿದ್ದೀನಿ. ತುಂಬ ಜನ ಬರ್ತಾರೆ, ನಮ್ಮ ವೀಡಿಯೋಸ್ ಎಲ್ಲ ನೋಡಿರ್ಬೋದು ನೀವು, ಅವ್ರು ನಾನು ನೋಡೇ ಇರಲ್ಲ, ಬಂದು ಖಾಲಿ ಬೀಳ್ತಾರೆ.
ಹೌದು, ಖಂಡಿತ
ಯಾಕಪ್ಪ ಅಂತಂದರೆ ನಿಮ್ಮ ವೀಡಿಯೋ ನೋಡ್ಕೊಂಡು ನಾನು ರೆಡಿ ಆಗಿಬಿಟ್ಟಿದ್ದೀನಿ ಅಂತಾರೆ. ತುಂಬ ಖುಷಿಯಾಗೋ ವಿಚಾರ ಅಂದರೆ ನನಗೆ ಅದೇ. ಇವಾಗ ಕೋರ್ಸ್ ಮಾಡಿರ್ತಾರೆ, ನಮ್ಮ ಹತ್ರ ಟ್ರೀಟ್ಮೆಂಟ್ ಬಂದಿರ್ತಾರೆ, ಅವ್ರು ವಾಸಿ ಆಗ್ತಾರೆ, that's fine. ಎಲ್ಲೋ ಕರ್ನಾಟಕದ ಯಾವುದೋ ಮೂಲೆಯಲ್ಲಿ ಹಳ್ಳಿನಲ್ಲಿ ಇರ್ತಾರೆ, ಅವ್ರಿಗೆ ನೆಟ್ವರ್ಕು ಸರಿಗೆ ಸಿಗೋಲ್ಲ. ಅವಂತರು ನಮ್ಮ ವಿಡಿಯೋ ನೋಡಿಕೊಂಡು ಅದನ್ನು ಬರೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡಿ ವಾಸಿ ಆಗ್ತಿದ್ದಾರೆ. ನನಗೆ ಅದು ಬೇಕು.
ಖಂಡಿತ ನಮ್ಮ ಆಶಯ ಕೂಡ ಅಷ್ಟೇ.
ಈ ಕೋರ್ಸಿಗೆ ಆ್ಯಕ್ಚುಲಿ 70,000 80,000 ಇದೆ. ನಾನೇ ಸ್ವತಃ ಪ್ರಯತ್ನ ಮಾಡಿದಾಗ ಆ ರೇಟ್ ನೋಡಿಬಿಟ್ಟೆ ನಾನು ಹಿಂದಕ್ಕೆ ಬರ್ತಾಯಿದ್ದೆ, ಇಷ್ಟೊಂದು ಕೊಟ್ಟು ಹೆಂಗಪ್ಪ ಕಲಿಯೋದು, ಮನೇಲಿ ಬಿಡ್ತಾರಾ, ಇನ್ನೂ ಓದ್ಬೇಕಂತ ಹೇಳಿದ್ರೆ ಅಂದ್ಕೊಳ್ತಿದ್ದೆ. ಆದರೆ ಸರ್ ಇಷ್ಟು ಸಣ್ಣ ಹಣದಲ್ಲಿ ನಮ್ಗೆ ಇಷ್ಟು ದೊಡ್ಡ ವಿಚಾರಗಳನ್ನು ಕೊಡ್ತಿದ್ದಾರೆ. ಅದು ಅಲ್ಲದೆ ತಾಯಂದಿರಿಗೆ ಬೆಳಗ್ಗೆ 11:30ಗೆ ಫ್ರೀ ಇರ್ತದೆ. ಎಲ್ಲ ಒಂದು ವಿಚಾರ ಕೂಡ Colour Therapy ಬಗ್ಗೆ, ಆಕ್ಯುಪ್ರೆಷರ್ ಬಗ್ಗೆ ಅವರು ರಿವಿಷನ್ಸ್ ಕೊಡುವಂಥದ್ದು, ಫ್ರೀ ಕ್ಲಾಸಸ್ ತಗೊಳ್ಳೋದು.
ಫ್ರೀ ಕ್ಲಾಸಸ್ಸೇ ತೊಗೋಬೋದು ಜನ. ದಿನಾ ಬೆಳಗ್ಗೆ ನಮ್ಮ ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ 11:30ಗೆ ಫ್ರೀ ಕ್ಲಾಸ್.
ಖಂಡಿತ
ಅದು ಹೆಣ್ಮಕ್ಳಿಗೆ ಅಂತಲೇ ಮಾಡಿದ್ದೀವಿ. ಮನೆ ಕೆಲಸ ಎಲ್ಲ ಫ್ರೀಯಾಗಿ ಕೂತ್ಕೊಂಡ್ಮೇಲೆ ನಮ್ಮ ಕ್ಲಾಸ್ ಕೇಳಿ ಅವ್ರ ಮನೇನ ಮೆಡಿಸಿನ್ ಫ್ರೀ ಮಾಡ್ಬೋದು.
ಖಂಡಿತ.
ಅದೇ ಆ ಥರ ಗುರುಗಳಿಗೆ ಸಿಗ್ಲಿಕ್ಕೆ ಉಂಟಾ? <laughs> ನನ್ನ ಭಾಗ್ಯ ಇವತ್ತು ನಾನು ಗುರುಗಳ ಒಟ್ಟಿಗೆ ಕೂತ್ಕೊಂಡು ಇವತ್ತು ಮಾಧ್ಯಮದಲ್ಲಿ ಮಾತಾಡ್ತಿದ್ದೀನಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ.
ಈ ಒಂದು ಚಿಕಿತ್ಸೆಯ ಬಗ್ಗೆ ಕೂಡ ಕೆಲವರಿಗೆ ಭಿನ್ನ ಅಭಿಪ್ರಾಯಗಳಿರ್ಬೋದು, ಆದರೆ ಒಂದು ಮಾತಿದೆ, ಅನುಭವಗಳಾದಾಗಲೇ ಅಭಿಪ್ರಾಯಗಳು ಬದಲಾಗ್ತದೆ.
ಹೌದು.
ಹಾಗಾಗಿ ಪ್ರಯತ್ನ ಮಾಡಿ, ಅದರಲ್ಲಿ ಅಡ್ಡ ಪರಿಣಾಮ ಇಲ್ಲ ಅಂತ ಮಾತನ್ನು ಹೇಳ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ದೇಶದಲ್ಲಿದ್ದಂತಹ ಆ ಒಂದು ವಿದ್ಯೆಗಳು ಇನ್ನಷ್ಟು ಹೊರಗೆ ಬರುವಂತಹ ಪ್ರಯತ್ನಗಳಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾ ಇವರಿಬ್ಬರಿಗೆ ನಿಮ್ಮೆಲ್ಲರ ಪರವಾಗಿ ಎದೆಯಾಳದ ಕೃತಜ್ಞತೆಗಳೊಂದಿಗೆ ಇವತ್ತಿನ ಸಂಚಿಕೆಯನ್ನು ನಿರ್ಗಮಿಸಿದ್ದೇವೆ. ನಮಸ್ಕಾರ.
Thank you.